ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಭಾರತದ ಯುವಕರು ಕ್ರಾಂತಿಯ ಬೀಜ ಬಿತ್ತಿದ್ದರು. ಅವರಲ್ಲಿ ಒಬ್ಬರು ಭಗತ್ ಸಿಂಗ್. ಕೇವಲ ಇಪ್ಪತ್ಮೂರು ವರ್ಷದ ವಯಸ್ಸಿನಲ್ಲಿ ಸಾಹಸ ಮತ್ತು ತ್ಯಾಗದ ಪ್ರತೀಕವಾಗಿದ್ದರು. ಲಾಲಾ ಲಜಪತ್ ರಾಯರ ಮರಣಕ್ಕೆ ಪ್ರತೀಕಾರ ತೀರಿಸಲು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಬ್ರಿಟಿಷ್ ಪೊಲೀಸ್ ಅಧಿಕಾರಿ ಸ್ಯಾಂಡರ್ಸ್ ಅನ್ನು ಭಗತ್ ಸಿಂಗ್ ಮತ್ತು ಅವರ ಸಹೋದ್ಯೋಗಿಗಳು ಗುಂಡಿಕ್ಕಿದರು. ತರುವಾಯ ಶಾಂತಿಯುತವಾಗಿ ಬಂಡಾಯವನ್ನು ಪ್ರಚಾರ ಮಾಡಲು ಭಗತ್ ಸಿಂಗ್ ದೆಹಲಿ ಅಸೆಂಬ್ಲಿಯಲ್ಲಿ ಬಾಂಬ್ ಎಸೆದು ಇನ್ಕಿಲಾಬ್ ಜಿಂದಾಬಾದ್ ಎಂದು ಕೂಗಿದರು. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಅವರನ್ನು ಬಂಧಿಸಿ ಜೈಲು ಶಿಕ್ಷೆ ನೀಡಲಾಯಿತು. ಮರಣ ದಿನದವರೆಗೂ ಅವರು ಪುಸ್ತಕಗಳನ್ನು ಓದುತ್ತಾ ಭಾರತದ ಸ್ವಾತಂತ್ರ್ಯದ ಕನಸು ಕಂಡರು. ಮೌನವೂ ಸಹ ಕ್ರಾಂತಿಯಾಗಬಲ್ಲದು ಎಂಬುದು ಅವರ ಸಂದೇಶ. ಇಂದು ಭಗತ್ ಸಿಂಗ್ ಯುವಜನರಿಗೆ ನ್ಯಾಯಕ್ಕಾಗಿ ನಿಲ್ಲುವ ಪ್ರೇರಣೆಯಾಗಿದ್ದಾರೆ.